ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನಲ್ಲಿ ಶ್ರೀ ವೀರಭದ್ರೇಶ್ವರ ನೀಲಮಠ ಭೀಮನಗಡದಲ್ಲಿ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಅಂಗವಾಗಿ ಸಾಮೂಹಿಕ ನಾಲ್ಕು ಜೋಡಿಗಳ ವಿವಾಹ ಮಾಡಿಸಲಾಯಿತು. ಶ್ರೀ ಪರಮಪೂಜ್ಯ ಕಲ್ಲಿನಾಥ ಮಹಾಸ್ವಾಮಿಗಳು, ಶ್ರೀ ವೀರಭದ್ರೇಶ್ವರ ನೀಲಮಠ ಭೀಮನಗಡ, ಪರಮಪೂಜ್ಯ ಶ್ರೀ ಜಗದ್ಗುರು ವೀರೇಶ್ವರ ಮಹಾಸ್ವಾಮೀಜಿಗಳು, ಶ್ರೀ ವೀರಭದ್ರೇಶ್ವರ ನೀಲಮಠ ಭೀಮನಗಡ ಇವರಿಗೆ ನೂತನ ಪಟ್ಟಾಭಿಷೇಕ ಕಾರ್ಯಕ್ರಮವೂ ಕೂಡ ನೆರವೇರಿತು. ಸಾನ್ನಿಧ್ಯ ವಹಿಸಿದ್ದವರು ಶ್ರೀ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಮುರಡಿ ಮಠ, ಗುಳೇದಗುಡ್ಡ. ಇನ್ನು ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ, ಎಚ್ ಎಸ್ ಜಿಗೇರಿ, ವೆಂಕಟಾಪುರ ಮತ್ತು ಪರಮಪೂಜ್ಯ ಶ್ರೀ ಕಲ್ಲಿನಾಥ ಮಹಾಸ್ವಾಮೀಜಿಗಳು, ಶ್ರೀ ವೀರಭದ್ರೇಶ್ವರ ನೀಲಮಠ ಭೀಮನಗಡ ಹಾಗೂ ನೂತನ ಪೀಠಾರೋಹಣ ಪಟ್ಟಾಭಿಷೇಕವನ್ನು ನೆರವೇರಿಸಿದರು ಶ್ರೀ ಜಗದ್ಗುರು ಶ್ರೀ ವೀರೇಶ್ವರ ಮಹಾಸ್ವಾಮೀಜಿಗಳು. ಶ್ರೀ ವೀರಭದ್ರೇಶ್ವರ ನೀಲಮಠ ಭೀಮನಗಡ ವೇದಿಕೆ ಮೇಲೆ ಎಲ್ಲ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ರು. ಭೀಮನಗಡದ ಸಮಸ್ತ ಊರಿನ ಗುರು ಹಿರಿಯರು, ನಾಗರಿಕರಿಗೆ ಹಾಗೂ ಯುವ ಮಿತ್ರರಿಗೆ ಪರಮಪೂಜ್ಯ ಶ್ರೀಗಳಿಂದ ವೇದಿಕೆಯ ಮೇಲೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಅಮೀನಗಡ ಪೊಲೀಸ್ ಸ್ಟೇಷನ್ ಪೊಲೀಸ್ ಇಲಾಖೆಗಳು ಮತ್ತು ಆರೋಗ್ಯ ಇಲಾಖೆ, ಗ್ರಾಮ ಪಂಚಾಯಿತಿ ಚಿಕ್ಕನಾಳ ಯಲಗುರೇಶ ಕುರಿ ಮತ್ತು ಪಿಡ್ರಾತರ ಚಿಕ್ಕನಾಳ ಗ್ರಾಮ ಪಂಚಾಯಿತಿ ಕ್ಲರ್ಕ್ ಅವರಿಗೂ ಕೂಡ ಶ್ರೀಗಳಿಂದ ವೇದಿಕೆಯ ಮೇಲೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ನಮ್ಮ ಟೈಮ್ ನೈನ್ ನ್ಯೂಸ್ನ ವರದಿಗಾರ ಮಾಧ್ಯಮ ಮಿತ್ರರಿಗೂ ಕೂಡ ಪರಮಪೂಜ್ಯ ಶ್ರೀಗಳ ವತಿಯಿಂದ ಹಾಗೂ ಗುರು ಹಿರಿಯರು ಮುಖಾಂತರ ಪತ್ರಕರ್ತರಿಗೂ ಕೂಡ ಸನ್ಮಾನ ನಡೆಸಲಾಯಿತು. ವರದಿ ಮಹಾಂತೇಶ್ ಕುರಿ, ಇಳಕಲ್.
ಬಹಳ ತ್ಯಾಗ ಇದೆ. ಪ್ರತಿಯೊಬ್ಬರು ಸಣ್ಣ ಮಕ್ಕಳು, ದೊಡ್ಡವರು, ಹಿರಿಯರು, ಕಿರಿಯರು ಯಾರೇ ಇರಲಿ, ಬಾತಾಯಿ, ಬಾತಂದೆ, ಬಾತಮ್ಮ ಅನ್ನುವಂಥ ಭಾವನೆಯಿಂದ ಇದನ್ನು ಇಲ್ಲಿವರೆಗೆ ತಂದಿದ್ದಾರೆ. ಇದು ಇನ್ನೂ ಇದೇ ರೀತಿಯಾಗಿ ಮುಂದೆ ನಡೀಲಿ. ಆದ ಇನ್ನೊಂದು ಮಾತು, ಈ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಲಗ್ನ ನಾಲ್ಕಾಗ್ಯಾವ. ಈ ನಾಲ್ಕು ಲಗ್ನ ಯಾಕೆ ಕಡಿಮೆ ಆಗ್ಯಾವ ಅಂದ್ರೆ, ನಮ್ಮಲ್ಲಿ ವಡಕೇಶ್ವರ ಜಾತ್ರೆ ಆದ ಕಾರಣ ನಮ್ಮಲ್ಲಿ ಯಾವ ಲಗ್ನ ಇಲ್ಲ ವರ್ಷ ತನಕ ಬರೋದು ಅನ್ನೋದಕ್ಕೆ ಕಡಿಮೆ ಆಗ್ಯಾವು. ಆ ತಾಯಿ ಆ ಗಂಡು ಮಕ್ಕಳಿಗೆ ವಧುವರಿಗೆ ಮುಂದಿನ ವರ್ಷಕ್ಕೆ ವೀರಭದ್ರೇಶ್ವರರು ಒಳ್ಳೆಯದನ್ನು ಮಾಡಿ ಒಳ್ಳೆ ಅನುಗ್ರಹ ಮಾಡಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಭೀಮನಗಡದ ಜಾತ್ರೆ ಎಲ್ಲ ಇದೊಂದು ದೊಡ್ಡ ಹಬ್ಬ. ಈ ಗ್ರಾಮದ ಒಂದು ಅದ್ಭುತ ಹಬ್ಬವನ್ನ.
ಮಾತೆಯನ್ನು ನೀನು ನಿನ್ನ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರು ಕೃಪೆಯಾಗು. ಯಾವ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸುಕ್ಷೇತ್ರ ಭೀಮನಗಡದ ಈ ಸುಕ್ಷೇತ್ರ ಆಗಿರುವಂಥ ವೀರಭದ್ರೇಶ್ವರ ಲೀಲಾ ಮಠದ ಈ ಒಂದು ಇಪ್ಪತ್ತೈದನೇ ವರ್ಷದ ಒಂದು ರಜತ ಮಹೋತ್ಸವ. ಈ ರಜತ ಮಹೋತ್ಸವದ ಇವತ್ತ ಇಪ್ಪತ್ತೆರಡನೇ ತಾರೀಕಿಂದ ಹಿಡಿದು ಮೂವತ್ತನೇ ತಾರೀಕು ಅಂದ್ರ ಒಂಬತ್ತು ದಿವಸ ಪರ್ಯಂತರವಾಗಿ ಈ ಒಂದು ಲೀಲಾ ಮಠದೊಳಗ ಅದ್ಭುತವಾಗಿ ಒಂದು ಕೊಡುಗೆ ಕೊಟ್ಟಿರುವಂತ ಈ ಭಾಗದೊಳಗ ಮಠಮಾನ್ಯಗಳು ಏನ್ ಕೊಡ್ತಾವ ಅಂತ ಕೇಳಿದ್ರ, ಇವತ್ತು ಸಮಾಜಕ್ಕೆ ಮುಖವಾಗಿರುವಂತ ಬಡಬಗ್ಗರಿಗೆ ಆ, ಒಂದು ಒಳ್ಳೆಯ ಸು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡೋದ್ರಿಂದ ಅಟ್ಪಡಿ ಕುಂಭ ಅಂದ್ರ ಅಟ್ಪಡಿ ಪೂಜ್ಯರ ಒಂದು ಭಾವಚಿತ್ರ ಕುಂಭೋತ್ಸವ ಎಲ್ಲರಿಗೆ ಇವತ್ತ ಬಡ ಮಕ್ಕಳಲ್ಲ, ಬಡ ಒಂದು ಭಾಗ್ಯವಂತರ ಒಂದು ಮದುವೆ ಅನ್ನುವಂತ ಉದ್ದೇಶ ಇಟ್ಕೊಂಡು ನಮ್ಮ ಗುಳೇದಗುಡ್ಡದ ಕಾಡು ಸಿದ್ದೇಶ್ವರ ಸ್ವಾಮಿಗಳಾಗಲಿ, ಪೂಜ್ಯರಾಗಿರುವಂತ ಈ ಶ್ರೀಮಠದ ಪೂಜ್ಯರಾಗಿರುವಂತ ಕಲ್ಲಿನಾಥ ಮಹಾಸ್ವಾಮಿಗಳವರ ಒಂದು ಇಪ್ಪತ್ತೈದನೇ ವರ್ಷದ ಈ ರಜತ ಮಹೋತ್ಸವದ ನಿಮಿತ್ತವಾಗಿ ಪೂಜ್ಯರಾಗಿರುವ ಈ ಕಾರ್ಯಕ್ರಮದ ನೂತನ ಪಟ್ಟಾಭಿಷೇಕವನ್ನು ವಹಿಸಿಕೊಂಡಿರುವಂತ ಪೂಜ್ಯ ಜಗದ್ಗುರು ಯಾವ ಆ ವೀರೇಶ್ವರ ಮಹಾಸ್ವಾಮಿ ಪಟ್ಟಾಧಿಕಾರದೊಳಗೆ ನಮ್ಮ ಭೀಮನಗಡ ಸಮಸ್ತ ಹಿರಿಯರು, ತಾಯಂದಿರು, ಯುವಕರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ. ಆ ಯಶಸ್ವಿಯಾಗಿ ಇವತ್ತ ಒಂದು ಬೆಳಕಿಗೆ ಬರ್ಬೇಕಾದ್ರೆ ನಮ್ಮ ಮಾಧ್ಯಮದ ವರದಿಗಾರರು, ಪತ್ರಿಕಾ ವರದಿಗಾರರು ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಂದು ಸಮಾಜ ಕೊಡುವಂತ ಕೊಡುಗೆ ವೀರಭದ್ರೇಶ್ವರ ಲೀಲಾ ಮಠ ಅದ್ಭುತವಾದ ಕೊಡುಗೆಯನ್ನ ಇವತ್ತು ಬಸವಣ್ಣದಾಗಿ ಇವನಾರವ ಇವನಾರ ಎಂದೆನಿಸಿದರೆ ನಮ್ಮ ಒಂದು ಭಾವನೆ ಇಟ್ಟುಕೊಂಡು ರಥೋತ್ಸವ ಹಲವಾರು ಕಾರ್ಯಕ್ರಮದ ಒಂಬತ್ತು ದಿವಸ ಕಾರ್ಯಕ್ರಮ ಯಶಸ್ವಿಯಾಗಿ ಕಾಣಲಿಕ್ಕೆ ಇವತ್ತು ವಾ- ಒಂದು ವಾ- ಮಾಧ್ಯಮ ಇವತ್ತ ವರದಿಗಾರರು ಒಳ್ಳೆಯ ಕಾರ್ಯಕ್ರಮವನ್ನ ಇವತ್ತ ಮಠದ ಒಂದು ಚರಿತ್ರೆಯನ್ನ ಅವು ಹಚ್ಕೊಂಡು ಬಂತಾರೆ ಬಳಿಕ ಇವತ್ತು ನಮ್ಮ ಹಿರಿಯರು ಕೂಡಿಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೆ ಈ ಒಂದು ಭೀಮನಗಡ ಕೃಪೆಯ ಎಲ್ಲಾ ಮಹಾತ್ಮ ಕೃಪೆ ಸದಾ ಇರಲಿ ಅಂತ ಮಾತು ಹೇಳ್ತಾ ನನ್ನ ನಾಲ್ಕು ನುಡಿಗಳನ್ನ ಗುರುಪ ಸಮರ್ಪಣೆ ಮಾಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಅಂದ್ರೆ ಇಪ್ಪತ್ತೈದನೇ ವರ್ಷ ಅಂದ್ರೆ ಬೆಳ್ಳಿ ಅಂದ್ರೆ ಬೆಳ್ಳಿ ಎಲ್ಲರಿಗೂ ಬೇಕಾಗಿರುವಂತ ನಾವು ಪೂಜೆ ಪ್ರಸಾದ ಮಾಡ್ಬೇಕಾದ್ರೆ ಆ ಬೆಳ್ಳಿಯ ಮುಖಾಂತರ ಪ್ರಸಾದ ಮಾಡಿದ್ರೆ ನಮ್ಮ ದುಶ್ಚಟಗಳನ್ನ ದೂರ ಮಾಡಿದ್ರೆ ಅಂದ್ರೆ ಬೆಳ್ಳಿಯ ಊಟ ಮಾಡೋದ್ರಿಂದ ಅದ್ರ ಇಪ್ಪತ್ತೈದು ಅಂತಂದ್ರ ಒಳ್ಳೆ ವಿಶೇಷವಾಗಿ ರಜತ ಮಹೋತ್ಸವ ಅಂತಂದ್ರೆ ಬೆಳ್ಳಿ ವಾಸ. ಅದಕ್ಕಾಗಿ ಇಪ್ಪತ್ತೈದು ಅಂದ್ರೆ ಬಹಳ ಶ್ರೇಷ್ಠವಾಗಿರುವಂತದ್ದು. ಆ ಇಪ್ಪತ್ತೈದನೇ ವರ್ಷಕ್ಕಾಗಿ ಪೂಜೆ ಕರಿನಾಥ ಮಹಾಸ್ವಾಮಿಗಳು ಸಮಾಜಕ್ಕೆ ನಮ್ಮ ವೀರೇಶ್ವರ ಶರಣರನ್ನ ಕೊಡುಗೆ ಕೊಟ್ಟಿದ್ದು ಬಹಳ ನಮ್ಮ ನಿಮ್ಮೆಲ್ಲರಿಗೆ ಸಂತೋಷ ಆಗಿರುವಂತ ಮಾತನ್ನ ಇವತ್ತು ಸಂದರ್ಭದಲ್ಲಿ ನಾ ಹೇಳ್ಬೇಕು.
ಮರಿ ಸ್ವಾಮಿಗಳನ್ನ ಪೀಠಾಧ್ಯಕ್ಷ ಈ ವರ್ಷ. Okay, thank you.
Math Bhimanagara. ಇದು ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವ. ಒಂದನೇ ಜಾತ್ರೆಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಇಪ್ಪತ್ತೈದುವರೆಗೂ ಸಾಮೂಹಿಕ ವಿವಾಹಗಳನ್ನು ನಾವಿಲ್ಲಿ ಮಾಡ್ತಾ ಬಂದ್ವಿ. ನೂರು ಬಂದರೂ ಮಾಡೀವಿ, ಹನ್ನೊಂದು ಬಂದರೂ ಮಾಡೀವಿ. ನಮ್ಮ ಭೀಮನಗಡದ ಗುರು ಹಿರಿಯರು, ಎಲ್ಲ ಪೂಜ್ಯರು, ಕರ್ನಾಟಕದ ಬಳಗ, ಔಟ್ ಆಫ್ ಸ್ಟೇಟಿನಲ್ಲಿ ಸಹಿತ ಜನ ಬಂದು ಭೀಮನಗಡ ವೀರಭದ್ರೇಶ್ವರನ ಲೀಲೆಯನ್ನು ಕಂಡು ತಾವೇ ಸ್ವತಃ ನಿಂತು ಮಾಡೋದು. ಯಾರಿಗೂ ಪ್ರತಿ ಕೇಳಂಗಿಲ್ಲ, ಏನಿಲ್ಲ. ಮನೆ ಮನೆಗೆ ಹೋಗಿ ಕೇಳಂಗಿಲ್ಲ. ತಾವು ಸ್ವಇಚ್ಛೆಯಿಂದ ಅಪ್ಪರ ನಾ ಕೊಡ್ತೀನಿ, ನಾ ಮಾಡ್ತೀನಿ ಅಂತ ನಿಂತು ಇಂಥ ಅದ್ಭುತ ಜಾತ್ರೆಯನ್ನು ನಿನ್ನೆ ದೀಪೋತ್ಸವ, ರಥೋತ್ಸವ, ಊರಾಗ ಪಲ್ಲಕ್ಕಿ ಮೆರವಣಿಗೆ, ಇವತ್ತು ಪೀಠಾರೋಹಣ, ಮೊಮ್ಮಗನಾಗಿರ್ತಕ್ಕಂಥ ಅಣ್ಣೂರು ಜಗದ್ಗುರು ವೀರೇಶ್ವರ ಸ್ವಾಮಿಗಳು ಈ ಮಠಕ್ಕೆ ಪೀಠಾಧಿಕಾರಿಗಳನ್ನ ಮಾಡೀವಿ. ತಮ್ಮ ಎಲ್ಲ ಗುರು ಹಿರಿಯರ ಮತ್ತು ಸಹಕಾರ, ಗುರು ಜಂಗಮರ, ಪಟ್ಟದ್ದೇವರು ಎಲ್ಲರ ಆಶೀರ್ವಾದದಿಂದ ಈ ಜಗತ್ತು ಬೆಳಗಿದೆ. ಮುಂದೆ ಬಂಗಾರದ ನಾಡಾಗತ್ತೆ ಭೀಮನಗಡ, ಕರ್ನಾಟಕಕ್ಕೆ ಫೇಮಸ್ ಆಗತ್ತೆ ಅಂತ ಹೇಳಿ ನಾನು
ಸರ್, ನಿಮ್ಮ ಹೆಸರು ಏನು?
ಕಲ್ಲಿನಾಥ ಮಹಾಸ್ವಾಮಿಗಳು, ವೀರಭದ್ರೇಶ್ವರ ಲೀಲಾಮಠ, ಭೀಮನಗಡ.
ಪಾದಾರವಿಂದಗಳಲ್ಲಿ ಪಡಮಟ್ಟು. ಈ ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಭೀಮನ ಗ್ರಾಮದಲ್ಲಿ ಈ ಕಲ್ಲಿನಾಥ ಶಿವಶರಣರು ಈ ಸತತ ಇಪ್ಪತ್ತೈದು ವರ್ಷದಿಂದ ಸತತ ಇಪ್ಪತ್ತೈದು ವರ್ಷ ಸಾಮೂಹಿಕ ಮದುವೆಗಳು ನಡೆದದ್ದು ಇದು ಇತಿಹಾಸದಾಗ ನಮ್ಮ ಮೊದಲಂತ ನನ್ನ ಬೈಕ್. ಆಮೇಲೆ ಬಡಬಗ್ಗರು, ದೀನ ದಲಿತರು, ಯಾವುದು ಜಾತಿ ಮತ ಏನೂ ಅನ್ಲಾರ್ದಂಗ ಕಲ್ಲಿನಾಥ ಶರಣರ ಶ್ರಮದಿಂದ ಇಡೀ ಊರು ಜನರನ್ನು ಕಟ್ಕೊಂಡು ಎಲ್ಲರೂ ನಮ್ಮೂರಂತ ಎಲ್ಲರಿಗೂ ಯಪ್ಪ ಬಾ, ತಮ್ಮ ಬಾ ಅಂತ ತಿಳ್ಕೊಂಡು ಪ್ರೀತಿಯಿಂದ ಕರೆದು ವಿಜೃಂಭಣೆಯಿಂದ ಬಯಸ್ಕೊಂಡು ಹೋಗ್ಯಾರ. ಮತ್ತು ದಾಸೋಹದ ಕಾರ್ಯಕ್ರಮ ಹೇಗೈತೆ ಅಂದ್ರ ಇಲ್ಲಿ ಏನೂ ಇಲ್ಲ ಅನ್ನೋದು ಇಲ್ಲ, ಐತೆ ಅನ್ನೋದು ಇಲ್ಲ. ಒಟ್ಟು ಊಟಕ್ಕೆ ಬರಲ್ಲಿ ಪ್ರಸಾದ ಇರ್ತೈತಿ, ಯಾರಿಗೂ ಇವತ್ತು ಕೊರತೆ ಇಲ್ಲ. ಇದ್ರೊಳಗೆ ಈ ಭೀಮಣ್ಣ ಗ್ರಾಮದ ಯುವಕರು, ಹಿರಿಯರು, ಮಹಿಳೆಯರು ಎಲ್ಲರೂ ಶ್ರಮ ಅವಿರತ ಶ್ರಮ ಐತಿ. ಎಲ್ಲರೂ ಶ್ರಮದ ಪ್ರತಿಫಲನ ಇಪ್ಪತ್ತೈದನೇ ಮಹೋತ್ಸವದ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿ
ಎಲ್ಲ ಭೀಮನಗಡದ ಗುರು ಹಿರಿಯರ ಮುಖಾಂತರ ಇಲ್ಲಿ ಇದನ್ನು ಹಿರಿಯ
ಅದೇ ರೀತಿ ವೀರೇಶ್ವರ ಅಂತ ಪಟ್ಟಾಭಿಷೇಕ, ಇದರ ಉದ್ದೇಶ ಮುಂದ ಈ ಮಠದ ಕೀರ್ತಿ ಇಲ್ಲಿಗೆ ಕಲ್ ಕಲ್ಲಿನಾಥ ಶರಣರ ಮುಖಾಂತರ ನಿಲ್ಲಬಾರ್ದು, ಇದು ದೇಶವ್ಯಾಪಿ ಹರಡಬೇಕು ಅನ್ನೋ ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ವೀರೇಶ್ವರ ಸ್ವಾಮಿಗಳನ್ನ ಪಟ್ಟಾಭಿಷೇಕ ಈ ದೈವ ನಿಂತು ಮಾಡಿ ಅಂತ ನನ್ನ ಮಠ ಹೇಳ್ತೀನಿ.
ನಿಮ್ಮ ಹೆಸರು?
ಸಾಬ್ ಪೀರ್ ಸಾಬ್ ಲದಾಫ್ ಗ್ರಾಮ ಪಂಚಾಯತ್ ಸದಸ್ಯರು, ಭೀಮನಗರ.
ಜಿಲ್ಲೆಯ ಇಳಕಲ್ ತಾಲೂಕಿನ ಭೀಮನಗಡ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರಿ ಜಾತ್ರೆಯು ಆ, ಸತತವಾಗಿ ಇಪ್ಪತ್ತೈದು ವರ್ಷ ನಡೀತಾ ಬಂದಿದೆ. ಈ ಜಾತ್ರೆ ನಡಿಬೇಕಾದ್ರ ಈ ಸುತ್ತಮುತ್ತ ಹಳ್ಳಿನ ಭಕ್ತ ಸಮೂಹದೊಂದಿಗೆ ಊರಿನ ಯುವಕ ಮಿತ್ರರು, ಗುರು ಹಿರಿಯರ ಸಹಕಾರದೊಂದಿಗೆ ಇದು ಇಪ್ಪತ್ತೈದು ವರ್ಷದ ಇವತ್ತಿನ ದಿನ ರಜತೋತ್ಸವ, ಬೆಳ್ಳಿ ಹಬ್ಬ ಅನ್ನುವಂಥದ್ದು ಕೂಡ ಆಚರಣೆ ಮಾಡ್ತಾ ಇದೆ. ಇದಕ್ಕೆಲ್ಲ ಪೂಜ್ಯರಾದಂತ ಈ ಒಂದು ಕಲ್ಲಿನಾಥ ಶಿವಶರಣ ಬಹಳಷ್ಟು ಶ್ರಮ ಪಟ್ಟು ಭಕ್ತರೊಂದವನ್ನು ಕೂಡ ಒಟ್ಟುಗೂಡಿಸಿ ಇಲ್ಲಿ ಧಾರ್ಮಿಕ ಸಹಿಷ್ಣುತೆ ಮನೋಭಾವನೆಯಿಂದ ಇಂಥ ಒಂದು ಅಭೂತಪೂರ್ವವಾದಂತ ಕಾರ್ಯಕ್ರಮವನ್ನು ಮಾಡಿ ಬಡ ಜನರಿಗೆ ಸಾಮೂಹಿಕ ವಿವಾಹದ ಮುಖಾಂತರವಾಗಿ ಧಾರ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಈ ಸುಮಾರು ಐದು ದಿನಗಳ ಕಾಲ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬಂದ್ರು. ಆ ವಚನ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಅದರ ಜೊತೆಗೆ ಅನೇಕ ಯುವಕರ ಒಂದು ಸ್ಪರ್ಧೆಗಳನ್ನು ಮಾಡಿ ಈ ಒಂದು ಇಪ್ಪತ್ತೈದು ವರ್ಷ ಈ ಜಾತ್ರೆಯನ್ನು ಯಶಸ್ವಿಯಾಗಿ ನಡಿಬೇಕಾದ್ರೆ ಇದಕ್ಕ ಕಲ್ಲಿನಾಥ ಶಿವಶರಣರ ಶ್ರಮ ಬಹಳ ಐತಿ. ಅದ್ರ ಜೊತೆಗೆ ನಮ್ಮೂರಿನ ಯುವಕರು ಮತ್ತು ಆ ಭಕ್ತ ಸಮೂಹ ಭಕ್ತ ಸಮೂಹ ವೃಂದದ ಒಂದು ಕಾಣಿಕೆ ಕೂಡ ಬಹಳಷ್ಟು ಉತ್ತಮವಾಗಿ ಅವರಿಗೆ ಸೇವೆಯನ್ನು ಅರ್ಪಿಸಿರುವುದರಿಂದ ಆ ಆ ಒಂದು ಸಹಾಯ ಸಹಕಾರದಿಂದ ಈ ಅಭೂತಪೂರ್ವವಾದಂತ ಜಾತ್ರೆ ನಡೀತಾ ಇದೆ. ಆ, ನಾನು ಆ, ಸಹದೇವ್ ಉಮುಚ್ಗೆ ಅಂತ ಕನ್ನಡ ಉಪನ್ಯಾಸಕ. ಆ, ಇದನ್ನೆಲ್ಲ ಹೇಳಕ್ ಬಹಳ ಇಷ್ಟ ಆಗತ್ತ. ನಮ್ಮೂರ ಜಾತ್ರೆ ನಮ್ಮ ಹೆಮ್ಮೆ ಅನ್ನೋದ್ರೊಂದಿಗೆ ನಾನು ಎರಡು ಮಾತನ್ನು ಮುಗಿಸ್ತೇನೆ.